हेलो क्या है ये ये पॉइंट तैयार है हेलो कॉल है आगे क्या है नंबर 987637 अरे नरम इन्हें कहीं से कह रहे हैं 91 80 40 33 30 626 10 10 69 20 20

அது <laughs> உ 0 5 5 5 9 5 9 9 2 1 2 3 4 5 6 7 8 9 1 2 நம்ம மாதூரி சண்டும் நம்ம ஜொட்ட மட்டுமே இருக்கிற நம்ம ஹிந்திய சாகிங்க உத்தியோக முஞ்சபடித்த மேடம் அவருக்கமே மாத்த மாத்தாடு

ಇವತ್ತು ತಿಮರಾವತ್ನಹಳ್ಳಿ ಪಂಚಾಯಿತಿಯ ಕರಗರೆಡ್ಹಳ್ಳಿ ಗ್ರಾಮದಲ್ಲಿ ತಿಮ್ರಾವತ್ನಹಳ್ಳಿ ಪಂಚಾಯಿತಿ ಮತ್ತು ಗ್ರಾಮ ಭಾರತಿ ಟ್ರಸ್ಟು ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತೆ ವಾಸನ್ ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತ ಸಂಯುಕ್ತ ಆಶಯದಲ್ಲಿ ಇವತ್ತು ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ ಎಲ್ಲ ವಿಭಾಗಗಳ ತಜ್ಞರು ಕೂಡ ಇವತ್ತು ನಮ್ಮ ಶಾಲೆಯ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ ಈ ಶಿಬಿರದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರ ಸಹಕಾರ ಕೊಟ್ಟಿದ್ದಾರೆ ನಮ್ಮ ವೆಂಕಟರಮಣಪ್ಪ ಅವರು ಮತ್ತೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರುವಂಥ ಅನಿತಾ ನಾರಾಯಣಸ್ವಾಮಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಅದೇ ರೀತಿ ನಮ್ಮ ಹಿರಿಯ ಸಾಹಿತಿಗಳು ಮತ್ತು ಪ್ರಖ್ಯಾತ ಸಾಹಿತಿಗಳವರು ಐನೂರಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ ನಮ್ಮ ತಾಲೂಕಿಗೆ ಹೆಚ್ಚಿಗೆ ಗೊತ್ತಿಲ್ಲ ಅನ್ಸತಿ ಹೆಚ್ಚು ಜನರಿಗೆ ಅವರು ಇಡೀ ರಾಜ್ಯಾದ್ಯಂತ ಕೂಡ ಪ್ರಖ್ಯಾತರು ನಮ್ಮ ಮುಂಜಾನಿಕಾ ಮೇಡಮ್ ಅವರು ವಕೀಲರು ಕೂಡ ಅವರು ಇವರೆಲ್ಲ ಕೂಡ ಭಾಗವಹಿಸಿ ಇವತ್ತೊಂದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಒಂದು ಅನೌನ್ಸ್ಮೆಂಟ್ ಏನು ಅಂತಂದರೆ ನಮ್ಮ ಗ್ರಾಮ ಭಾರತಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂತಹ ನಮ್ಮ ಎಂ ಜಿ ಕೃಷ್ಣ ಎಂ ಜಿ ಕೃಷ್ಣಮೂರ್ತಿ ಅನ್ನೋರು ಅವರು ಯಾವ ರೀತಿ ಅಂತಂದ್ರೆ ಮುಳ್ಬಾಗಲ್ ಫುಡ್ ಬ್ಯಾಂಕ್ ಮತ್ತೆ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಮತ್ತೆ ಇಡೀ ಕರ್ನಾಟಕಾದ್ಯಂತ ಈಗ ಮುಳುಬಾಗಲ್ ಫುಡ್ ಬ್ಯಾಂಕ್ ಹೋಗಿ ಕರ್ನಾಟಕ ಫುಡ್ ಬ್ಯಾಂಕ್ ಆಗಿದೆ ಈಗ ಯಾಕೆಂದ್ರೆ ಇಡೀ ಕರ್ನಾಟಕದಲ್ಲಿ ಇಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಉಳಿದಿರ್ತಕ್ಕಂತಹ ಆಹಾರವನ್ನು ಅವ್ರು ಎಲ್ಲ ಕಡೆ ಬಡವರಿಗೆ ವಿತರಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ ಅವರು ನಾವು ಮಾತಾಡ್ತಿದ್ದಾಗ ನಮ್ಮ ಪಿ ಡಿ ಒ ಸಾಹೇಬರು ಬಂದರು ಪಿ ಡಿ ಒ ಸಾಹೇಬರು ಸಿಕ್ಕರು ನಿಮ್ಮೂರಲ್ಲಿ ಒಂದು ಕ್ಯಾಂಪ್ ಮಾಡೋಣ ನೋಡಿ ಅಂತಂದರು ನನ್ನಣ್ಣ ನಾನು ಮತ್ತೆ ರಾಮಣ್ಣ ಅವರು ಜೊತೆಯಲ್ಲಿದ್ದೆ ಖಂಡಿತ ಮಾಡೋಣ ನಮ್ಮ ಜನರಿಗೆ ಅವಶ್ಯಕತೆ ಇದೆ ಅಂತೇಳಿ ಈ ಒಂದು ದಿನ ಈ ಒಂದು ಕ್ಯಾಂಪ್ನ ಮಾಡ್ತಾ ಇದ್ದೀವಿ ಮತ್ತೆ ಈ ಕ್ಯಾಂಪ್ಗೆ ಎಲ್ಲ ಈ ಸಿದ್ಧತೆ ಸಿದ್ಧತೆಗಳನ್ನ ಮಾಡ್ಕೊಳ್ಳಕ್ಕೆ ಅಂತ ಇಲ್ಲಿ ಬಂದಿದ್ರು ನಮ್ಮ ಕೃಷ್ಣಮೂರ್ತಿ ಅವರು ಅಹ್ ನಾವು ನಾನು ಮತ್ತೆ ರಾಮಣ್ಣ ಅವರು ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಈ ಶಾಲೆಗೆ ಬಣ್ಣ ಓಡಿಸಬೇಕು ಅಂತೇಳಿ ಸುಮಾರು ಎನ್ ಜಿ ಓಗಳಿಗೆ ಮತ್ತೆ ಗ್ರಾಮ ಪಂಚಾಯತಿ ಸಹಕಾರವನ್ನು ಕೂಡ ಕೋರಿದ್ವಿ ಹಲವಾರು ದಾನಿಗಳ ಸಹಕಾರವನ್ನು ಕೂಡ ಕೋರಿಸಿದ್ವಿ ಇನ್ನೇನು ಕೆಲವೇ ದಿನಗಳಲ್ಲಿ ಮಾಡೋಣ ಅನ್ನುವಂತ ಒಂದು ಪರಿಸ್ಥಿತಿ ಇದ್ದಾಗ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಬಂದು ನೋಡ್ಕೊಂಡು ಹೋದ್ರು ನೋಡ್ಕೊಂಡೋಗಿ ಯಾಕೆ ಆ ಥರ ಇದೆ ಯಾಕಪ್ಪ ಆ ಥರ ಇಟ್ಕೊಂಡಿದ್ರೆ ಗೋಪಿ ನೀವು ನಾವು ಸೇರಿಕೊಂಡು ಬಣ್ಣ ಓಡಿಸೋಣ ಅಂತೇಳಿ ಇಮ್ಮಿಡಿಯೇಟ್ ನಾನೇ ಅದನ್ನ ಏನ್ ಪೇಂಟ್ ಆಗತ್ತೋ ಅದ ಖರ್ಚನ್ನ ನಾನೇ ಬರೆಸ್ತೀನಿ ಅಂತಂದ್ರು ಅವ್ರು ಅವರ ಒಂದು ಸೇವಾ ಮನೋಭಾವನೆಗೆ ನಾವೆಲ್ಲರೂ ಕೂಡ ಚಪ್ಪಾಳೆ ಮಾಡಿಸ್ತಾ ಅವ್ರಿಗೆ ನಮ್ಮ ಕರುವಿನಡ್ಡಲ್ಲಿ ಗ್ರಾಮಸ್ಥರು ಮತ್ತೆ ಶಾಲಾ ಮಕ್ಕಳು ಮತ್ತೆ ಶಿಕ್ಷಕರು ಕೂಡ ತುಂಬರು ಧನ್ಯವಾದಗಳನ್ನ ಅರ್ಪಿಸ್ತಾ ನಾವು ಮತ್ತೆ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ ಎಂ ಬಿ ಕೃಷ್ಣಮೂರ್ತಿ ಅನ್ನೋರು ನಾವು ಸೇರಿಕೊಂಡು ಈ ಈ ಒಂದು ಸರ್ಕಾರಿ ಶಾಲೆ ಈಗ ಏನಂತ ಅಳಿವಿನಲ್ಲಿ ಇದೆ ಇಡೀ ತಾಲೂಕು ಮತ್ತೆ ಇಡೀ ರಾಜ್ಯದಲ್ಲೇ ಸರ್ಕಾರಿ ಶಾಲೆಗಳೇ ಅಂತಂದ್ರೆ ಒಂದು ರೀತಿಯ ತಾತ್ಸಾರ ಮನೋಭಾವನೆ ಇದೆ ಹಾಗಾಗಿ ನಾವು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿಕೊಳ್ಳೋದು ಪ್ರತಿಯೊಬ್ಬ ಗ್ರಾಮಸ್ಥರ ಮತ್ತೆ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಯಾಕೆಂತಂದ್ರೆ ಸರ್ಕಾರಿ ಶಾಲೆ ಒಂದು ಹಳ್ಳಿಯಲ್ಲಿ ಸರ್ಕಾರಿ ಶಾಲೆ ಏನಾದ್ರು ಮುಚ್ಚಿದ್ರೆ ಈ ಹಳ್ಳ ಹಳ್ಳಿಗೆ ಒಂದು ಕಲೆ ಹೊಲ್ಟೋದ್ ಬಿಡತ್ತೆ ಯಾಕಂತಂದ್ರೆ ಮಕ್ಕಳು ನಗು ನಗ್ತಾ ಒಂದು ಶಾಲೆಯಲ್ಲಿ ಕಲಿತಾ ಇದ್ರೆ ಆ ಹಳ್ಳಿಗೆ ಕಲೆ ಇರತ್ತೆ ಮತ್ತೆ ಈ ಊರಿಗೆ ಈಗ ನೋಡಿ ಶಾಲೆಯನ್ನು ನೋಡೋ ಶಾಲೆ ಇದ್ದ ಇದ್ದಿದ್ದೋಸ್ಕ್ರ ಇಲ್ಲಿ ಒಂದು ಕ್ಯಾಂಪ್ ಮಾಡಕ್ ಹೌದಲ್ವಾ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸರ್ಕಾರಿ ಶಾಲೆಯನ್ನು ಉಳಿಸ್ಕೋಬೇಕು ಆ ನಿಟ್ಟಿನಲ್ಲಿ ಒಂದು ಸುಣ್ಣ ಬಣ್ಣ ಹಾಕ್ಸೋದಾಗ್ಲಿ ಮತ್ತೆ ಮಕ್ಕಳಿಗೆ ಏನಾದ್ರು ಡೆಸ್ಕ್ ಹೋಗಿದ್ರೆ ಮತ್ತೆ ಯಾವುದಾದರೂ ಕಲಿಕಾ ಕಲಿಕೋಪಕರಣಗಳು ಲರ್ನಿಂಗ್ ಮೆಟೀರಿಯಲ್ಸ್ ಕೂಡ ಕೊಡಿಸ್ಬೋದು ನಾವು ಈ ರೀತಿ ನಾಗರಿಕರೆಲ್ಲರೂ ಕೂಡ ವಿಶೇಷವಾಗಿ ತಿಮರಾವತನಹಳ್ಳಿ ಪಂಚಾಯತಿ ಎಲ್ಲ ಶಾಲೆಗಳಲ್ಲೂ ಕೂಡ ಈ ರೀತಿಯ ಕಾರ್ಯ ಕಾರ್ಯಕ್ರಮಗಳು ಆಗಬೇಕು ಈ ಒಂದು ಈ ಒಂದು ರೀತಿಯ ನಮ್ಮ ಎಲ್ಲ ಎಲ್ಲ ಬಿಲ್ಡಿಂಗ್ಸ್ ನಾಲ್ಕು ಐದು ಬಿಲ್ಡಿಂಗ್ಸ್ ಇದೆ ಎಲ್ಲ ಬಿಲ್ಡಿಂಗ್ಸ್ಗೂ ಕೂಡ ಬಣ್ಣ ಮಾಡಿಸುವಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಕೆಲವೇ ದಿನಗಳಲ್ಲಿ ಮಾಡ್ತಾರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ಹೇಳ್ತಾ ತಮಗೆ ವಿಶೇಷವಾದ 残り2日でございま